ನಮಸ್ತೆ ವೀಕ್ಷಕರೇ, ಈ ದಿನ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿರುವವರು ದಯವಿಟ್ಟು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್ ಈ ಹಾಂ
ಇವತ್ತು ದೇವಾಂಗ ಸಂಘದ ಶತಮಾನೋತ್ಸವದ ಪ್ರಯುಕ್ತ ನಮ್ಮ ಒಂದು ಜಾಕಾರ್ಡ್ಸು ಹೊಸ ಒಂದು ವಿನ್ಯಾಸದಲ್ಲಿ ಮಾಡಿದ್ದೀವಿ. ಪ್ರಪಂಚದಲ್ಲೇ ಎಲ್ಲೂ ಇಲ್ಲದೆ ಅಂಥದ್ದು ವೈಫೈ ಕಂಟ್ರೋಲ್ ಬಾಕ್ಸಿಂದ ಓಡುತ್ತೆ. ಅರ್ತ್ ಸಿಸ್ಟಮ್ ಇದೆ, ಎಲ್ ಇ ಡಿ ಬೋರ್ಡ್ ಇದೆ, ಲಿಂಗೂಸ್ ಇದೆ. ಹೊಸ ಥರದ್ದು ಹೊಸ ಮಿಕ್ಸಿಂಗ್ ಸಾಫ್ಟ್ವೇರ್ ಮಾಡಿದ್ದೀವಿ. ಅದು ಇವತ್ತು ಈ ಶುಭ ಸಂದರ್ಭದಲ್ಲಿ ಓಪನ್ ಮಾಡೋ ಒಂದು ಸಂಕಲ್ಪ ಮಾಡಿದ್ವಿ. ಅದು ಇವತ್ತು ನಮಗೆ ಕೂಡ ಬಂದಿದೆ. ಇವತ್ತು ಓಪನ್ ಮಾಡಿದ್ದೀವಿ ಇದನ್ನು. ಇದು ಸಂಪೂರ್ಣ ಆಂಡ್ರಾಯ್ಡ್ ಮೊಬೈಲಿಂದ ಓಡುತ್ತೆ. ಜಾಕಾರ್ಡು ಆನ್ ಮಾಡಿ ತೋರ್ಸಪ್ಪ. ಮೊಬೈಲ್ ಕೊಟ್ಟರೆ ಕಾರ್ತಿಕ್.
ಆ್ಯಂಡ್ರಾಯ್ಡ್ ಮೊಬೈಲಿಂದ ಓಡುತ್ತೆ ಸರ್ ಇದು?
ಆಂಡ್ರಾಯ್ಡ್ ಮೊಬೈಲಿಂದ ಓಡುತ್ತೆ. ಹೊಸದಾಗಿ ಆ್ಯಪ್ ಸಿಸ್ಟಮ್ ಮಾಡಿದ್ದೀವಿ. ಮಗ್ಗದ ಮೊಬೈಲ್, ಆಂಡ್ರಾಯ್ಡ್ ಮೊಬೈಲಿಂದ ಕಂಪ್ಲೀಟ್ ಮಗ್ಗನ ಓಡಿಸ್ಕೋಬೋದು ಇವಾಗ ಅವರು. ಯಾವುದೇ ಥರದ್ದು ಡಿಸೈನು ಟ್ರಾನ್ಸ್ಫರೇಷನ್ಸ್ ಎಲ್ಲ ತುಂಬ ಈಸಿ ಇರುತ್ತೆ. ಎಲ್ಲಿಂದ ಎಲ್ಲಿಗೆ ಬೇಕಾ ಡಿಸೈನ್ ಟ್ರಾನ್ಸ್ಫರ್ ಮಾಡ್ಬೋದು. ಇದಾದ್ಮೇಲೆ ಬನ್ನಿ ಸರ್, ಸ್ಕೋರ್ ಬೋರ್ಡ್ ಅಂತ.
ಹ್ಞೂ ಸರ್.
ಸರ್, ಜನರಲ್ ಟ್ಯೂಬ್ಲೈಟ್ ಇಲ್ಲಿ ಕಟ್ಟಿರ್ತಾರೆ, ಕಣ್ಣಿಗೆಲ್ಲ ಬೆಳಕು ಬೀಳ್ತಿರುತ್ತೆ.
ಹಾಂ
ಈ ಬೋರ್ಡಲ್ಲಿ ಇಲ್ಲಿರುತ್ತೆ ಲೈಟ್ಸ್.
ಓಕೆ.
ಇದರಿಂದ ಎಳೆ ತುಂಬಕ್ಕೆಲ್ಲ ತುಂಬ ಈಸಿ ಆಗುತ್ತೆ, ಕಣ್ಣಿಗೆ ತೊಂದರೆ ಆಗಲ್ಲ.
ಹೊಸ ಟೆಕ್ನಾಲಜಿ ಸರ್ ಇದು?
ಇದು ಹೊಸ ಟೆಕ್ನಾಲಜಿ. ಹೆವಿ ಫ್ರೇಮ್ ಗೋಲ್ಡು ಬಾರ್ಡರ್ ಚಿಕ್ಕದು ದೊಡ್ಡದು ಮಾಡ್ಕೊಳ್ಳೋಕ್ಕೆ ಇಲ್ಲಿ ಆಪ್ಷನ್ ಇರುತ್ತೆ.
ಹಾಂ ಓಕೆ
ಹೋಲ್ಸಾಕೋ ಅವಶ್ಯಕತೆ ಇಲ್ಲ.
ಓಕೆ.
ದೊಡ್ಡ ಫ್ರೇಮ್ ಹಾಕ್ಬೋದು, ಚಿಕ್ಕ ಫ್ರೇಮ್ ಹಾಕೋಬೋದು ಇದರಲ್ಲಿ. ಇದೆಲ್ಲ ಹೆವಿ ಮೆಟಲ್ ಬಾಡಿ ಫ್ರೇಮ್ ಇರೋದ್ರಿಂದ ಚಿಕ್ಕದು ದೊಡ್ಡದು ಮಾಡ್ಬೋದು, ಕೆಳಗೆ ಮೇಲೆ ಮಾಡ್ಬೋದು, ಮುಂದೆ ಮುಂದೆ ಮಾಡ್ಬೋದು. ಇದು ತ್ರೀ ಇನ್ ಒನ್ ಬೆದ ಅಂತ ಇದನ್ನು ಹೊಸದಾಗಿ ಸ್ಟಾರ್ಟ್ ಮಾಡಿದ್ವಿ.
ಹಾಂ
ಇದು ನಿಮಗೆ ತೂಕ ಸಾಕಾಗಿಲ್ಲ ಅಂತ ಹೇಳಿದ್ರೆ ಜಸ್ಟ್ ಇದನ್ನ ರಿಮೂವ್ ಮಾಡಿಬಿಟ್ಟು ಹಿಂಗೆ ಹಾಕೊಂಡ್ರೆ ಸ್ಪ್ರಿಂಗ್ ಟೆನ್ಷನ್ಗೆ ಅಡ್ಜಸ್ಟ್ ಮಾಡ್ಬೋದು. ಮತ್ತು ಇಪ್ಪತ್ತು ಗ್ರಾಮ್ ಬೆದ ಇದ್ದಾಗ ಇದಕ್ಕೆ ಎಕ್ಸಾಂಪಲ್ ಟ್ವೆಂಟಿ ಇರುತ್ತೆ, ತರ್ಟಿ ಮಾಡ್ಬೇಕಂತ ಹೇಳಿದ್ರೆ ಈ ಥರ ಎಕ್ಸ್ಟೆಂಡರ್ ಸಪ್ರೇಟ್ ಸಿಗುತ್ತೆ.
ಓ ಎಲ್ಲ ಪೀಸ್ ಮಾಡ್ಬೋದು ವೆಯ್ಟ್.
ಇದೇ ಬೀದ ಬೆದಕ್ಕೆ ನೀವು ಇಪ್ಪತ್ತು ಗ್ರಾಮ್ ಬೆದನ್ನ ಇಮ್ಮಿಡಿಯೇಟ್ ಮೂವತ್ತು ಗ್ರಾಮ್ ಬೆದ ಬೇಕೋ ಜಸ್ಟು ಇದು ಆ್ಯಡ್ ಆನ್ ಸಾಕ್ ಮಾಡ್ಕೊಂಡ್ರೆ ಮುಗೀತು. ಈ ಥರ ಜಾಯಿಂಟ್ ಮಾಡಿದ್ರೆ ಬರುತ್ತೆ.
ಇದು ಹೊಸ ಕಂಟ್ರೋಲ್.
ಸರ್, ಇದು ಏನು ಸರ್?
ಇಲ್ಲಿ ನಾಲ್ಕು ತರ ಕಂಟ್ರೋಲ್ ಬಾಕ್ಸ್ಗಳಿದೆ ಈಗ.
ಹಾಂ.
ಇದು ಬಿನ್ ಟೈಪ್ ಅಂತ, ಇದು ಸುಪ್ರೀಂ ಮಾಡೆಲ್ಲು, ಇದು ಜೀನಿಯಸ್ ಮಾಡೆಲ್ಲು, ಇದು two in one.
ಹಾಂ. ಹಾಂ. Okay.
Android ಮತ್ತೆ ಕಂಟ್ರೋಲ್ ಬಾಕ್ಸ್ ಎರಡೂ ಬರುತ್ತೆ ಇದರಲ್ಲಿ. ವಿತ್ ಇನ್ಕ್ಲೂಡ್ ರ್ಯಾಪಿಡ್ ಸೆಲೆಕ್ಟ್ ಇರುತ್ತೆ ಇದರಲ್ಲಿ. ಇದರಲ್ಲಿ ಡಿಸೈನ್ ಡಿಸ್ಪ್ಲೇ ಎಲ್ಲ ಬರುತ್ತೆ.
ಓಕೆ.
ಇಷ್ಟು ಒಂದು ಹೊಸ ಅದ್ಭುತಗಳನ್ನ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ನಾವು ನಮ್ಮ ಮಗ್ದವ್ರಿಗೋಸ್ಕರ ಲಾಂಚ್ ಮಾಡಿದ್ದೀವಿ ಸರ್.
ಸರ್, ಎಲ್ಲ ನೇಕಾರ ಬಂಧುಗಳಿಗೆ ನಮಸ್ಕಾರ ಸರ್. ನಮ್ಮದು ಉದಯರವಿ ಕಂಪ್ನಿ ಅಂತ, ಅಲ್ಲಿ ನಾವು ಎಂಪ್ಲಾಯೀಸ್ ಆಗಿ ವರ್ಕ್ ಮಾಡ್ತಾ ಇದ್ದೀವಿ.
ನೋಡುತ್ತಿಲ್ಲ, ಸ್ನೇಹಿತರಿಂದ ನೋಡುತ್ತೆ. ನಾವು ಇಲ್ಲಿ ಹತ್ತು ಹದಿನೈದು ವರ್ಷದಿಂದ ಸೇವೆಯನ್ನು ಸಲ್ಲಿಸಿಕೊಂಡು ಬಂದಿದ್ದೇವೆ. ನೇಕಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಿಮ್ಮ ಪ್ರೋತ್ಸಾಹವನ್ನು ಹಿಂದಿನಿಂದ ತುಂಬಾ ನೀಡಿದ್ದೀರಿ. ಇನ್ನು ಮುಂದೆಯೂ ನಮ್ಮ ಮೇಲೆ ಇದೇ ರೀತಿ ಪ್ರೋತ್ಸಾಹ ಇರಲಿ ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ.
छोड़ो, मर गया.
ದೇವಾಂಗ ಸಂಘದ ಉತ್ಸವ, ಶತಮಾನೋತ್ಸವ, ಶತಮಾನೋತ್ಸವ, ಬೆಂಗಳೂರು ದೇವಾಂಗ ಸಂಘದ ಉತ್ಸವ. ಉದಯದ ಮಾರ್ಗದಿ ನಡೆದು ಬಂದಿದೆ ಸಂಘವು, ಶತಮಾನವನ್ನು ಪೂರೈಸಿ ಪ್ರಗತಿ ಕಂಡಿದೆ ಸಂಘವು. ದೇವರ ಮಹರ್ಷಿಯ ಆಶೀರ್ವಾದವು, ಸಮಾಜದ ಒಳಿತಿಗಾಗಿ ಈ ಸಂಘವು.